ನಮಸ್ಕಾರ. ಮೊದಲನೇದಾಗಿ ಎಲ್ಲ ಕುಲ ಬಾಂಧವರಿಗೂ ಮತ್ತು ಪತ್ರಿಕಾ ಮಾಧ್ಯಮದವ್ರಿಗೂ ಮತ್ತು ಇಡೀ ಜಗತ್ತಿಗೂ ಹೊಸ ವರ್ಷ ಇವತ್ತು ಅವರಿಗೆಲ್ಲ ಒಳ್ಳೆಯದಾಗಲಿ ಅಂತ ಮೊದಲು ನಾನು ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ. ಇವತ್ತಿನ ಕಾರ್ಯಕ್ರಮ ನಮ್ಮ ಮಡಿವಾಳ ಜಯಂತ್ಯೋತ್ಸವ ಫೆಬ್ರವರಿ ಒಂದನೇ ತಾರೀಕಿದೆ. ಆ ಸಂಬಂಧಪಟ್ಟಂಗೆ ಇವತ್ತು ಒಂದು ಕ್ಯಾಲೆಂಡ್ರ್ ಬಿಡುಗಡೆ ಮತ್ತು ಪ್ರತಿಭಾ ಪುರಸ್ಕಾರ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವು. ಇವತ್ತು ಐದು ಜನ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ಇವತ್ತಿನ ದಿನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ವೀರ ಮಡಿವಾಳ ಮಾಚಿ ದೇವ ಸಂಘ, ಅದು ಬೃಂದಾವನ ಬಡಾವಣೆ ಅಲ್ಲಿದೆ. ಮಹೇಶ್ ಅಂತ ಅವರು ಅಧ್ಯಕ್ಷರಾಗಿದ್ದಾರೆ. ಅವ್ರನ್ನ ಒಳಗೊಂಡು ಇವತ್ತು ಕಾರ್ಯಕ್ರಮವನ್ನು ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದೇವೆ. ಇವತ್ತು ನಮಗೆ ತುಂಬ ಸಂತೋಷ ಆಗಿದೆ. ಐದು ಜನಕ್ಕೆ ಪ್ರತಿಭಾ ಪುರಸ್ಕಾರವನ್ನು ಕೊಟ್ಟಿದ್ದೇವೆ. ಅದುವೇ ninety nine percent, eighty eight percent, ninety five percent ನಮ್ಮ ಸಮಾಜದ ವಿದ್ಯಾರ್ಥಿಗಳು. ಅದಕ್ಕೆ ನಮಗೆ ಭಾಳ ಹೆಮ್ಮೆ. ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಇದೇ ಥರ ಎಲ್ಲ ವಿದ್ಯಾರ್ಥಿಗಳು ಒಂದು ವಿದ್ಯಾಭ್ಯಾಸಕ್ಕೆ ಒಂದು ಮುನ್ನುಡಿ ಆಗಬೇಕು. ನಮಗೆ ಈ ತಾಲೂಕು ಮಟ್ಟ ಮತ್ತು ಜಿಲ್ಲಾ ಮಟ್ಟದಲ್ಲಿ ಮುಂದಿನ ದಿನಗಳಲ್ಲಿ ಪ್ರತಿಭಾ ಪುರಸ್ಕಾರ ಮಾಡ್ತಾಯಿದ್ವಿ ನಾವು. ಹೆಚ್ಚಿನ ಶಕ್ತಿ ನಮ್ಮ ಮಡಿವಾಳ ಸಮಾಜಕ್ಕೆ ದೇವರು ಕಲ್ಪಿಸ್ಲಿ ಇದನ್ನೆಲ್ಲ. ಮತ್ತು ಫೆಬ್ರವರಿ ಒಂದನೇ ತಾರೀಕು ಜಯಂತ್ಯೋತ್ಸವ ಇದೆ, ಮಡಿವಾಳ ಜಯಂತ್ಯೋತ್ಸವ. ಹೆಚ್ಚಿನ ಜನಸಂಖ್ಯೆಯನ್ನು ಒಳಗೊಂಡು ಫೆಬ್ರವರಿ ಒಂದನೇ ತಾರೀಕು ನಾವು ಕಾರ್ಯಕ್ರಮ ಮಾಡ್ಕೊಳ್ಳೋಕ್ಕೆ ರೂಪುರೇಷೆಗಳನ್ನೆಲ್ಲ ತೊಡ್ಕೊತಿದ್ದೀವಿ. ಬೇಡಿಕೆ ಇಟ್ಟಿದ್ವು, ಪದೇ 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 ಬೇಡಿಕೆ ಇಡ್ತಾನೆ ಬಂದಿದ್ದೀವಿ. ಯಾಕೆ ಅಂದರೆ ಯಶವಂತಪುರದಲ್ಲಿ ಅಶ್ವತ್ಥ ನಾರಾಯಣ ಅವರು ಡೋಬಿಘಾಟ್ಗಳಿಗೆಲ್ಲ ಭಾಳ ಅಚ್ಚುಕಟ್ಟಾಗಿ ವಾಷಿಂಗ್ ಮಿಷಿನ್ಗಳೆಲ್ಲ ಕೊಟ್ಟಿದ್ದಾರೆ. ನಮ್ಮ ಮೈಸೂರು ಭಾಗದಲ್ಲೂ ಮಡಿಕಟ್ಟೆಗಳಿಗೆ ವಾಷಿಂಗ್ ಮಿಷಿನ್ಗಳನ್ನ ವಿತರಣೆ ಮಾಡಲಿ ಅಂತ ನಾವು ಮನವಿ ಮಾಡ್ತಾನೇ ಇದ್ದೀವಿ ಸರ್ಕಾರಕ್ಕೆ. ಅದನ್ನು ಮತ್ತು ಮೂಡಾಗೂ ಕೊಟ್ಟಿದ್ವು ನಾವು, ಕಾರ್ಪೊರೇಷನ್ಗೂ ಕೊಟ್ಟಿದ್ವು ಮನವಿಗಳೆಲ್ಲ. ಅದನ್ನು ಪರಿಗಣಿಸ್ಬಿಟ್ಟು ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಈಗಲೂ ನಾವು ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಆದಂಥ ಶ್ರೀ ಮಹದೇವಪ್ಪನವ್ರಿಗೂ ಮನವಿ ಮಾಡ್ತೀವಿ. ಮತ್ತು ಕೆ ಹರೀಶ್ ಗೌಡ್ರು ಆ ಕ್ಷೇತ್ರದಲ್ಲಿ ಶಾಸಕರಾಗಿದ್ದಾರೆ, ಅವ್ರಿಗೂ ಮನವಿ ಮಾಡ್ತೀವಿ. ನಮಗೆ ಅನುದಾನನೂ ಕೊಡಬೇಕು ಮತ್ತು ವಾಷಿಂಗ್ ಮಿಷಿನ್ಗಳೂ ಕೊಡಬೇಕು ಅಂತ. ಮತ್ತು ಇನ್ನೊಂದು ವಿಚಾರ ಏನು ಅಂದರೆ, ನಮಗೂ ಸರ್ಕಾರ ನೂರ ಎಂಟು ಬೈ ಎಪ್ಪತ್ತೈದು ಬೈ ನೂರ ಎಂಟು ನಿವೇಶನ ಕೊಟ್ಟಿದೆ ವಿದ್ಯಾರ್ಥಿ ನಿಲಯಕ್ಕೆ ಮತ್ತು ಹಾಸ್ಟೆಲ್ಗೆ ಕೊಟ್ಟಿದೆ. ಅದು ಡೋಬಿಘಾಟು ಕುಕ್ನಳ್ಳಿ ಕೆರೆ ಡೋಬಿ ಪಕ್ಕದಲ್ಲೇ ಇದೆ ಅದು. ಅದನ್ನು ಅದಕ್ಕೂ ಐವತ್ತು ಲಕ್ಷ ಬಿಡುಗಡೆ ಮಾಡಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು. ಅದು ತೊಂಬತ್ತೊಂಬತ್ತು ವರ್ಷ ಇತ್ತದು, ಇವಾಗ ಮೂವತ್ತ್ಮೂರು ವರ್ಷ ಇದು ಮಾಡಿದ್ದಾರೆ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ನಾವು ಶಾಸಕರನ್ನು ಭೇಟಿ ಮಾಡಿ ಅತಿ ಶೀಘ್ರದಲ್ಲೇ ಅದನ್ನು ಗುದ್ಲಿ ಪೂಜೆನ ಮಾಡ್ಕೊಳ್ಳೋಕ್ಕೆ ಏರ್ಪಾಡು ಮಾಡ್ತಾಯಿದ್ದೀವಿ. ಹರೀಶ್ ಗೌಡ್ರಲ್ಲಿ ಮನವಿ ಮಾಡಿ ಮತ್ತು ಫಂಡನ್ನು ಕೊಡಬೇಕು ಅಂತಲೂ ಮನವಿ ಮಾಡಿದ್ದೀವಿ ನಾವು. ಕೇಶವ, ಮೈಸೂರು ಜಿಲ್ಲಾ ಮಡಿವಾಳ ಸಂಘ.
ಇವತ್ತು ಮೈಸೂರು ನಗರದ ಬೃಂದಾವನ ಬಡವ ಬಡಾವಣೆಯಲ್ಲಿರತಕ್ಕಂಥ ಶ್ರೀ ವೀರ ಮಡಿವಾಳ ಮಾಚಿದೇವರ ಸಂಘದ ವತಿಯಿಂದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ, ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಇವತ್ತು ಆ ಸಮಿತಿಯಲ್ಲಿ ಇಟ್ಕೊಂಡಿದ್ರು. ನಾವಾದರೂ ಕೂಡ ಇಲ್ಲಿಗೆ ಬಂದು ಮುಖ್ಯ ಅತಿಥಿಗಳಾಗಿ ಬಂದು ಈ ಒಂದು ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ ಮತ್ತು ಮಕ್ಕಳ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದು ಭಾಳ ಒಂದು ಖುಷಿ ತಂದಿದೆ. ಯಾಕೆಂದರೆ ಏನು ಮಡಿವಾಳ, ಸವಿತಾ, ಗಾಣಿಗ, ವಿಶ್ವಕರ್ಮ, ಕುಂಬಾರ ಎಲ್ಲ ಸಮಾಜಗಳು ಇಂಥ ಕಾರ್ಯಕ್ರಮಗಳನ್ನು ಮಾಡಬೇಕು. ಯಾವಾಗ ನಾವು ಈ ಪ್ರತಿ ವರ್ಷವೂ ಕೂಡ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ಇರ್ಬೋದು, ಮಕ್ಕಳ ಪ್ರತಿ ಪುರಸ್ಕಾರ ಕಾರ್ಯಕ್ರಮ ಇರ್ಬೋದು, ಇನ್ನೂ ಕೆಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಾಗ ಆ ಸಮಾಜಕ್ಕೂ ಕೂಡ ಶಕ್ತಿ ಬರ್ತದೆ. ಆ ಸಮಾಜಕ್ಕೂ ಕೂಡ ಸಮಾಜದ ಮಕ್ಕಳು ಕೂಡ ಮುಂದಿನ ಒಂದು ಒಂದು ಓದುವ ಓದುವಂಥ ವ್ಯವಸ್ಥೆಗೆ ಅನುಕೂಲ ಆಗ್ತದೆ. ಮತ್ತು ಈ ಸಮಾಜನೂ ಕೂಡ ಪರವಾಗಿಲ್ಲ, ಈ ಸಮಾಜದವರು ಕೂಡ ಮುಂದೆ ಬರ್ತಾ ಇದ್ದಾರೆ, ಬುದ್ಧಿವಂತರಾಗಿದ್ದಾರೆ, ಅದರಲ್ಲೂ ಕೂಡ ಸಂಘಟನೆ ಆಗ್ತಾ ಇದ್ದಾರೆ ಅಂತ ಒಂದು ಹೇಳಿ ಒಂದು ದಾರಿ ಆಗ್ತದೆ. ಮತ್ತು ಮುಖ್ಯವಾಗಿ ಈ ಸಮಾಜಗಳು ಮುಂದೆ ಬರಬೇಕು ಅಂದರೆ ಈ ನಮ್ಮ ಘನ ಸರ್ಕಾರ ಏನು ಸಾಮಾಜಿಕ ನ್ಯಾಯದ ಪರವಾಗಿರುವಂಥ ಸರ್ಕಾರ, ಮತ್ತು ಏನು ನಮ್ಮ ಬಸವಣ್ಣವರ ಅನುಭವ ಮಂಟಪದ ಪರಿಕಲ್ಪನೆಯಲ್ಲಿರುವಂಥ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಈ ಮಡಿವಾಳ ಸಮಾಜವು ಸೇರಿದಂತೆ ಎಲ್ಲ ಶೋಷಿತ ಸಮುದಾಯಗಳಿಗೆ ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಹಿಂದೆ ಉಳಿದಿದೆ. ಇವರಿಗೆಲ್ಲ ಶಕ್ತಿ ತುಂಬಬೇಕು ಅಂದರೆ ಅವ್ರಿಗೆ ಒಳ ಮೀಸಲಾತಿ ಜಾರಿ ಮಾಡಬೇಕು. ಒಳ ಮೀಸಲಾತಿ ಜಾರಿ ಮಾಡಬೇಕು ಮತ್ತು ರಾಜಕೀಯ ಶಕ್ತಿ ಕೊಡಬೇಕು. ರಾಜಕೀಯ ಶಕ್ತಿ ಕೊಟ್ಟಾಗ ಈ ಸಮಾಜಗಳು ಮುಂದೆ ಬರೋಕ್ಕೆ ಒಂದು ಶಕ್ತಿ ಆಗ್ತದೆ. ಮತ್ತು ಆ ಸಮಾಜದ ಮುಖಂಡರುಗಳು, ಆ ಸಮಾಜದ ನಾಯಕರುಗಳು ಮುಂಚೂಣಿ ಬರೋಕ್ಕೆ ದಾರಿ ಆಗ್ತದೆ. ಆ ಸಮಾಜಗಳಿಗೂ ಕೂಡ ಅನುಕೂಲ ಆಗ್ತದೆ. ಮತ್ತು ಮತ್ತು ಒಳ ಮೀಸಲಾತಿ ಯಾಕೆಂದರೆ ಶೈಕ್ಷಣಿಕವಾಗಿ ಮಕ್ಕಳುಗಳು ಮುಂದುವರಿಬೇಕು ಮತ್ತು ಎಜುಕೇಷನ್ ಮುಂದೆ ಬರಬೇಕು ಬರಬೇಕು ಅಂತ ಮತ್ತು ಕೆಲಸ ಕಾರ್ಯಗಳು ಹೋಗಬೇಕು ಅಂದರೆ ಈ ಒಳ ಮೀಸಲಾತಿ ಭಾಳ ಅನುಕೂಲ ಆಗ್ತದೆ. ಅದಕ್ಕೆ ನಾನು ಈ ಸರ್ಕಾರಕ್ಕೆ, ನಾನು ಈ ಸಮಾಜ ನೊಂದ ಸಮಾಜಗಳ ಪರವಾಗಿರುವ ಸರ್ಕಾರಕ್ಕೆ ನಾನು ಮನವಿ ಮಾಡ್ತಾ ಇದ್ದೇನೆ. ಒಳ ಮೀಸಲಾತಿ ಜಾರಿ ಮಾಡಬೇಕು, ರಾಜಕೀಯ ಶಕ್ತಿ ಕೊಡಬೇಕು ಅಂತೇಳಿ ನಾನು ಈ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇನೆ.